Hi friends, very good morning, ಎಲ್ಲರಿಗೂ ನಮಸ್ಕಾರ. Welcome back to my channel. So friends, ನಾನು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ನನ್ನ husband birthday. So night twelve ಓ ಕ್ಲಾಕಿಗೆ ನಾನು ವಿಶ್ ಮಾಡಿದ್ದಾಯಿತು. ಸೊ ವಿಶ್ ಎಲ್ಲ ಆಯಿತು ಕಂಪ್ಲೀಟ್ಲಿ. ಅವರು ಡ್ಯೂಟಿಗೆ ಹೋಗಿದ್ದಾರೆ, ಬರ್ತೀನಿ ಮಧ್ಯಾಹ್ನದಷ್ಟೊತ್ತಿಗೆ ಅಂತ ಹೇಳಿ ಹೋಗಿದ್ದಾರೆ. ಸೊ ಬಂದಮೇಲೆ ಇವತ್ತಿನ ದಿನ ಹೇಗೋಯಿತು ಏನು ಎತ್ತ ಅನ್ನೋದನ್ನು ನಿಮಗೆ ಇವತ್ತಿನ ವ್ಲಾಗಲ್ಲಿರುತ್ತೆ. ಸೊ ನನ್ನ ಇವತ್ತಿನ ವ್ಲಾಗ್ನ ನೋಡಿ ಹೇಗಿತ್ತು ಏನು ಎತ್ತ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ವ್ಲಾಗ್ನ ನೋಡ್ತಾಯಿರಿ.
ಸೊ ನಾನಿವಾಗ ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವಾಗ ನಾನು ಕೇಕ್ ತೊಗೊಂಡೋಗೋಣ ಅಂತ ಹೇಳಿ ಇವಾಗ ಬಂದಿದ್ದೀನಿ. ಸೊ ಯಾವ ಫ್ಲೇವರಲ್ಲಿ ತೊಗೊಳ್ಳೋಣ, ಯಾವ ಚೆನ್ನಾಗಿದೆ ಏನು ಎತ್ತ ಅಂತ ನೋಡ್ತಾ ಇದ್ದೆ. ಸೊ ನಾನು ರೆಡ್ ವೆಲ್ವೆಟ್ ಏನೋ ಕೇಕ್ ಬರುತ್ತೆ, ಚಾಕ್ಲೇಟ್ ಫ್ಲೇವರ್ ಬರುತ್ತೆ, ಅದನ್ನು ತೊಗೊಂಡೆ. ಬಟ್ ನಾನು ಕೇಕ್ ನೇಮ್ ಕೇಳೋಕ್ಕೆ ಹೋಗಲಿಲ್ಲ. ಸೊ ಫೈನಲ್ ತೊಗೊಂಬಂದು ಸರ್ಪ್ರೈಸ್ ಅಂತೇಳಿ ಕೇಕ್ ಕಟ್ಟಿಂಗ್ ಮಾಡ್ತಾಯಿದ್ದೀನಿ ನಮ್ಮ ಮನೆಯವ್ರಿಗೆ. ನನ್ನ ಮಗ ಬ್ಲಾಸ್ಟರ್ ಬ್ಲಾಸ್ಟ್ ಆಗ್ತಾಯಿಲ್ಲ ಅಂತ ಕೂಗ್ತಾನೆ ಇದ್ದ, ಹೋಗ್ಲಿ ಬಿಡು ಅಂತ ಹೇಳ್ತಾ ಇದ್ದೆ ಅವನಿಗೆ. ಬಟ್ ಅವ್ನು ಕೇಳೋಕ್ಕೆ ರೆಡಿ ಇಲ್ಲ. ಸೊ ಹಾಗೆ ಅವನ್ನೇ ನೋಡ್ಕೊಂಡು ನಿಂತಿದ್ದೀನಿ ನಾನು. ಈ ಕಡೆ ನಮ್ಮ ಮನೆಯವ್ರು ಆಗಲೇ ಕೇಕೆ ಕಟ್ ಮಾಡಿಬಿಟ್ಟಿದ್ದಾರೆ. ಜೀವನದಲ್ಲಿ ಯಾವಾಗಲೂ ಅಷ್ಟೇ ದೊಡ್ಡ ದೊಡ್ಡ ವಿಷಯಗಳಿಗಿಂತ ಈ ಥರ ಚಿಕ್ಕ ಪುಟ್ಟ ವಿಷಯಗಳೇ ತುಂಬ ಖುಷಿ ಕೊಡೋದು. ಸೊ ನನ್ನ ಮಕ್ಳಿಗೆ ಬನ್ನಿ ಕೇಕು ತಿನ್ಸ್ಕೊ ಬನ್ನಿ ಅಂತ ಕೇಳಿ ಕರೀತಾ ಇದ್ದೀನಿ. ಬಟ್ ಅವರು ಆ ಬ್ಲಾಸ್ಟರ್ನೇ ನೋಡ್ಕೊಂಡು ನಿಂತಿದ್ದಾರೆ. ಸೊ ಇಷ್ಟು ದಿನ ನನ್ನ ಮಗ ರಜಕ್ಕೆ ಅಂತೇಳಿ ಊರಿಗೆ ಹೋಗಿದ್ದ, ಇವತ್ತು ಬಂದಿದ್ದಾನೆ. ಸೊ ಇನ್ಮೇಲೆ ನೋಡಿ ನಮ್ಮ ಮನೇಲಿ ಯಾವ್ಯಾವ ರೀತಿ ಕ್ವಾಟ್ಲೆಗಳು ಸ್ಟಾರ್ಟ್ ಆಗುತ್ತೆ ಅಂತ. ಸೊ ಹಾಗೆ ಒಂದು ಫ್ಯಾಮಿಲಿ ಜೊತೆ ಒಂದು ಸೆಲ್ಫಿ ನೀವು ತಗೊಂಡು ಕೇಕ್ ಕಟ್ಟಿಂಗ್ ಎಲ್ಲ ಆಯಿತು.
ಸೊ ಊರಿಂದ ನಮ್ಮ ಅತ್ತೆ ನನ್ನ ಮಗನ ಕರ್ಕೊಂಡು ಬಂದಿದ್ದಾರೆ. ನನ್ನ ಅತ್ತೆ ಅಂತ ಹೇಳಿ ಕರೆಯಲ್ಲ, ಅಮ್ಮ ಅಂತಲೇ ಕರೆಯೋದು. ಸೊ ಅವರು ಕೂಡ ಇವತ್ತು ಮಗನ ಬರ್ತಡೇಗೆ ಜಾಯಿನ್ ಆದರು. ಯಾವಾಗಲೂ ಪಾಪ ಬರಲ್ಲ ಅವರು, ಯಾವಾಗಲೂ ಒಂದು ಸತಿ ಬರೋದು, ತ್ರೀ ಸಿಕ್ಸ್ ಮಂತ್ಸಿಗೆ ಒಂದು ಸತಿ, ಒನ್ ಇಯರಲ್ಲಿ ಒನ್ ಟೈಮ್ ಅಷ್ಟೇ ಬರ್ತಾರೆ ಅವರು. ಹಳ್ಳೀಲಿರೋದ್ರಿಂದ ಕೆಲಸ ಜಾಸ್ತಿ ಅಂತ. ನೀವು ಕೇಕ್ ತಿನ್ನಿ ಅಂತೀನಿ, ಬಟ್ ಅವ್ರ ಕೇಕ್ ಇಷ್ಟ ಇಲ್ಲ. ಯಾವುದೇ ಥರದ ಕೇಕು ಅವ್ರು ಲೈಕ್ ಮಾಡಲ್ಲ. ಸೊ ಕೇಕ್ ತಿನ್ನಲ್ಲ ಅವರು. ಸೊ ಸೊ ನೆಕ್ಸ್ಟು ನಿನ್ನೆ ನಿಮಗೆ ಇಂಟ್ರೊಡ್ಯೂಸ್ ಮಾಡಿದ್ದೆ ಶಾಂತ ಆಂಟಿ ಅಂತೇಳಿ. ಸೊ ಇವರು ಮತ್ತು ನನ್ನ ಫ್ರೆಂಡ್ ನೇತ್ರ ಮತ್ತು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಇಷ್ಟೇ ಜನನೇ ಬಂದಿದ್ದು, ಇನ್ಯಾರೂ ಬಂದಿರಲಿಲ್ಲ. ಸೊ ನಾನು ಯಾರನ್ನೂ ಇನ್ವೈಟ್ ಮಾಡಿರಲಿಲ್ಲ. ಸೊ ನಾನು ನೆಕ್ಸ್ಟು ಫೈನಲ್ಲಾಗಿ ನಮ್ಮ ಮನೆಯವ್ರಿಗೆ ಏನು ಗಿಫ್ಟ್ ಕೊಟ್ಟೆ ಅನ್ನೋದನ್ನು ನೋಡಿ. ಗಿಫ್ಟ್ನ ಅನ್ಬಾಕ್ಸ್ ಮಾಡೋಕ್ಕೆ ಎಷ್ಟು ಇವಾಗ ಮಾಡಲ್ಲ ಬಿಡು, ಆಮೇಲೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲ, ಇವಾಗಲೇ ಮಾಡಿ ಅಂತ ಹೇಳ್ತಾ ಇದ್ದೆ. ಸೊ ಗಿಫ್ಟ್ ಅನ್ಬಾಕ್ಸ್ ಮಾಡ್ತಾ ಇದ್ದಾರೆ. ಏನಿರಬಹುದು ಅಂತ ಅವ್ರಿಗೆ ಕ್ಯೂರಿಯಾಸಿಟಿ. ಅದು ಒಳಗಡೆ ಬಾಕ್ಸು ಅಲ್ಲಾಡ್ತಾ ಇದೆ. ಸೊ ನೋಡಿ, ಕಿವಿಲಿಟ್ಕೊಂಡು ಅಲ್ಲಾಡ್ಸ್ಕೊಂಡು ನೋಡ್ತಾ ಇದ್ದಾರೆ, ಏನಿದು ಸೌಂಡು, ಏನಿದೆ ಹೇಳು ಅಂತೇಳಿ. ನಾನು ಕಲ್ಲಿಟ್ಟಿದ್ದೀನಿ ರೀ ಅಂತೇಳಿ ರೇಗಿಸ್ತಾ ಇದ್ದೆ. ಸೊ ಹಾಗೆ ಮುಂದೆ ನೋಡಿ, ಬಾಕ್ಸಲ್ಲಿ ಏನಿದೆ ಏನು ಎತ್ತ ಅನ್ನೋದು ಅವ್ರಿಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ. ನೋಡಿ, ಎಸ್, ಫೈನಲಿ ನಮ್ಮ ಮನೆಯವ್ರಿಗೆ ಫುಲ್ಲು ಸರ್ಪ್ರೈಸು. ನಮ್ಮ ಮನೆಯವ್ರು ಅದೇ ಹೇಳ್ತಾಯಿದ್ರು, ನಿನಗೆ ಮಾಡೋಕ್ಕೆ ಕೆಲಸ ಇಲ್ಲ, ಏನಕ್ಕೆ ಇದೆಲ್ಲ ತರಕ್ಕೋದೆ ಅಂತೇಳಿ ನನಗೆ ಹೇಳ್ತಾಯಿದ್ರು. ಇಲ್ಲ, ನಾನು ಕೊಡಿಸ್ಬೇಕು ಅಂತ ಆಸೆ ಇತ್ತು, ಸೊ ಕೊಡಿಸ್ತಿದ್ದೀನಿ ರೀ ಅಂತೇಳಿ ಇದು ಮಾಡ್ತಾಯಿದ್ದೀನಿ. ಸೊ ನಿಮಗೂ ಕೂಡ ತೋರಿಸ್ತೀನಿ ನಾನು ಏನು ಗಿಫ್ಟ್ ತೊಗೊಂಡೆ ಅಂತ. ನೋಡಿ, ನಾನಿವತ್ತು ನನ್ನ ಹಸ್ಬೆಂಡಿಗೆ ಬ್ರೇಸ್ಲೆಟ್ನ ಗಿಫ್ಟ್ ಮಾಡಿದ್ದೀನಿ. ಫೈನಲಾಗಿ ನನ್ನ ಹಸ್ಬೆಂಡ್ಗೆ ಬ್ರಾಸ್ಲೆಟ್ ಕೂಡ ಹಾಕ್ತಾಯಿದ್ದೀನಿ. ನಮ್ಮ ಮನೆಯವರು ಇದೆಲ್ಲ ಬೇಕಿತ್ತಾ ಅಂತ ಹೇಳಿ ಬೈತಾನೆ ಇದ್ದರು. ಅವ್ರಿಗೆ ಗೋಲ್ಡೆಲ್ಲ ಇಷ್ಟ ಇಲ್ಲ. ಸೊ ಆದರೂ ಓಕೆ ಫೈನ್ ಅಂತ ಹೇಳಿ ಹಾಕಿಸ್ಕೊತಾ ಇದ್ದಾರೆ. ಸೊ ನನ್ನ ಕಡೆಯಿಂದ ಪುಟ್ಟ ಉಡುಗೊರೆ ನನ್ನ ಹಸ್ಬೆಂಡ್ಗೆ.
So birthday cake cutting ಎಲ್ಲ ಆಯಿತು, ಗಿಫ್ಟ್ ಕೊಟ್ಟಿದ್ದು ಆಯಿತು. ನಾನಿವತ್ತು ಬಿರಿಯಾನಿ ಮಾಡಿದ್ದೆ, ಬಿರಿಯಾನಿ ಫ್ರೈ ಮಾಡಿದ್ದೆ, ಮತ್ತು ಕಬಾಬ್ ಕೂಡ ಮಾಡಿದ್ದೆ, ಬಟ್ ಸ್ವಲ್ಪನೇ ಮಾಡಿದ್ದು, ಅದನ್ನು ನಾನು ತೋರಿಸಿಲ್ಲ ಇಲ್ಲಿ. ಸೊ
ಏನಂದು
ಹಾಯ್.
ನನ್ನ ಮಗ ಫುಲ್ ಶಕೆ ಶಕೆ, ಬಟ್ಟೆ ಚಡ್ಡಿ ಅಂಗಿ ಯಾವೂ ಇಲ್ಲ. ಅಲ್ಲ ಅಮ್ಮ ಮಗ ಅಲ್ಲಿ ಕೂತವ್ರೆ. ಈ ಕಡೆ ನಮ್ಮ ಮೇಡಮ್ ಅವರು. ಹ್ಞೂ ಅಮ್ಮಳಿ ಹೆಂಗೈತೆ ಬಿರಿಯಾನಿ?
ಹಾಂ, ಚೆನ್ನಾಗೈತೆ.
ಚೆನ್ನಾಗೈತಾ? ನಂದು ನಿಂಗೆ ಹೆಂಗೈತಪ್ಪ?
ಚೆನ್ನಾಗೈತೆ.
ಊರಿಗೋಗಿ ಎಷ್ಟು ದಿನ ಆಗಿತ್ತು?
ಒಂದು ತಿಂಗಳು.
ಸಾಕ ರಜಾ?
ಸಾಕು.
ಸಾಕ. ಇನ್ನು ಟೆನ್ ಡೇಸ್ ಇದೆ ಸ್ಕೂಲು. ಸೊ ರಜಾ ಮುಗಿಸಿ ಫೈನಲಾಗಿ ನಮ್ಮ ಸಾಹೇಬ್ರು ಬಂದವರು.
ಎರಡು ದಿವಸ ಅಂತಲ್ಲಮ್ಮ.
ಎಸ್. ಸೊ ಬರ್ತಡೇ ಸೆಲೆಬ್ರೇಷನ್ ಹೇಗಿತ್ತು, ಏನು ಎತ್ತ ಅನ್ನೋದನ್ನು ನಮ್ಮನೆಯವ್ರು ಕೇಳ್ತೀನಿ. ಹಾಯ್ ರೇವು, ಖುಷಿ ಆಯಿತಾ? ಹೆಂಗಿತ್ತು ಬರ್ತಡೇ?
ಸೂಪರ್.
ಸೂಪರಾಗಿತ್ತಾ? ಗಿಫ್ಟ್ ಇಷ್ಟ ಆಯಿತಾ?
ಹ್ಞೂ, ತುಂಬ ಚೆನ್ನಾಗಾಯ್ತು.
ಎಸ್. ಗೋಲ್ಡ್ ಫಸ್ಟ್ ಗಿಫ್ಟು ನಮ್ಮನೆಯವ್ರಿಗೆ ಕೊಟ್ಟಿರೋದು, ಫಸ್ಟ್ ಗಿಫ್ಟು. ಯಾವಾಗಲೂ ಬಟ್ಟೆ, ವಾಚು ಈ ಥರದ್ದೇ ಕೊಡಿಸ್ತಾ ಇದ್ದೆ, ಬಟ್ ಗೋಲ್ಡ್ ಗಿಫ್ಟ್ ಅಂತ ಫಸ್ಟು ಟೈಮ್ ನನ್ನ ಖುಷಿಯಿಂದ, ನನ್ನ ಆಸೆ ತುಂಬ ಒಂದು ವರ್ಷದಿಂದ ಅಮೌಂಟ್ನ ಸೇವಿಂಗ್ ಮಾಡಿ ಈ ವರ್ಷ ಕೊಡಿಸಿದ್ದೀನಿ. ಫೈನಲಿ ನನ್ನ ಕನಸು ನೆರವೇರ್ತು. ಹೆಂಗನ್ನಿಸ್ತು? ಬಾಯ್ ಅಮ್ಮು.
ಸೊ ಇವಾಗ ಇವ್ರದ್ದು ಊಟ ಆಯಿತು, ಅಮ್ಮ ಮಗ ಏನೋ ಮಾತಾಡ್ತಾ ಕೂತಿದ್ದಾರೆ. ಸೊ ಹಾಗೆ ಇರಲಿ ಅಂತೇಳಿ ಒಂದು ಕ್ಲಿಪ್ಪಿಂಗ್ನ ತಗೊಂಡೆ ನಾನು. ಸೊ ನೋಡಿ, ನಮ್ಮಮ್ಮನ ಕೈಲಿ ನಾನು ಆಯ್ ಅಂತ ಹೇಳ್ಸಿದ್ದೀನಿ. ಅವ್ರಿಗೆ ವೀಡಿಯೋ ಎಲ್ಲ ಇಷ್ಟ ಇಲ್ಲ, ಆದರೂ ಸೊ ಜಸ್ಟ್ ಆಯ್ ಹೇಳ್ಸಿದ್ದೀನಿ ನೋಡಿ ಯಾವ ಥರ ಆಯ್ ಮಾಡಿದ್ದಾರೆ ಅಂತ.
ಅಮ್ಮ ಹಾಯ್ ಹೇಳಮ್ಮ, ಹಾಯ್ ಹೇಳಮ್ಮ, ಹಾಯ್ ಅನ್ನಮ್ಮ ಇನ್ನೊಂದ್ಸತಿ.
ಆಯ್ ಆಯ್.
Hi hi. Okay, finally birthday celebration ಎಲ್ಲ ಮುಗೀತು. ಇವಾಗ ಅಮ್ಮು, ಹೆಂಗಿತ್ತು ಬರ್ತಡೇ ಸೆಲೆಬ್ರೇಷನ್?
ಹಾಂ, ಚೆನ್ನಾಗಿತ್ತು.
ಚೆನ್ನಾಗಿತ್ತು. ಹ್ಞೂ ಫೈನಲಾಗಿ ಬರ್ತಡೇ ಸೆಲೆಬ್ರೇಷನ್ ಮುಗೀತು. ಟೈಮ್ ಟೆನ್ ತರ್ಟಿ ಆಗಿದೆ, ಮಲ್ಗೋ ಟೈಮ್. ಬೆಳಗ್ಗೆಯಿಂದ ಓಡಾಡಿ ಓಡಾಡಿ ಟಯರ್ಡ್ ಆಗಿದೆ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
thank you for watching. Love you, bye bye.